ಹಾಸನದ ಶರೀಫ್ ಕಾಲೋನಿ ಕುಬಾ ಮಸೀದಿಯಲ್ಲಿ ಹಾಸನ ಜಿಲ್ಲಾ ಸಹಾಯ ಹಸ್ತ ವೇದಿಕೆ ವತಿಯಿಂದ ಸರ್ಕಾರಿ ಅಭಿವೃದ್ಧಿ ಯೋಜನೆಗಳ ಮಾಹಿತಿ ಕೇಂದ್ರ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿ ಕೇಂದ್ರದ ಉದ್ಘಾಟನಾ ಸಮಾರಂಭವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿಯವರಾದ ಮೊಹಮ್ಮದ್ ಸುಜೀತರವರ ನೇತೃತ್ವದಲ್ಲಿ ಟೇಪ್ ಕತ್ತರಿಸುವ ಮೂಲಕ ಮಾಹಿತಿ ಕೇಂದ್ರವನ್ನು ಉದ್ಘಾಟನೆ ಮಾಡಲಾಯಿತು. ನಂತರ ಹಿರಿಯ ಪತ್ರಕರ್ತರಾದ ಆರ್ಪಿ ವೆಂಕಟೇಶ್ ಮೂರ್ತಿ, ಡಾಕ್ಟರ್ ಬಶೀರ್, ಸತೀಶ್ ಕುಮಾರ್, ಪ್ರದೀಪ್ ಸಿಂಹ, ಸೈಯದ್ ತಾಜ್, ಕುಬಾ ಮಸೀದಿಯ ಅಧ್ಯಕ್ಷರಾದ ಬಶೀರ್ ಹಾಗೂ ಸದಸ್ಯರ ನೇತೃತ್ವದಲ್ಲಿ ಗಿಡಕ್ಕೆ ನೀರು ಹಾಕುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿದ್ದ ಹಲವಾರು ಗಣ್ಯರು ಕಾರ್ಯಕ್ರಮವನ್ನು ಕುರಿತು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ.
ಸರಿಯಾದ ರೀತಿ ಬಳಕೆ ಆಗಬೇಕಾದ್ರೆ ಅವರಿಗೆ ಸಾಕಷ್ಟು ಮಾಹಿತಿಗಳನ್ನ ನೀಡಬೇಕಾದಂತ ಅಗತ್ಯ ಇದೆ ಅನ್ನುವಂಥ ದೃಷ್ಟಿಯಿಂದ ಈ ಒಂದು ವೇದಿಕೆ ಕೆಲಸ ಮಾಡ್ತಿರುವಂಥದ್ದು ತುಂಬಾ ಇವತ್ತಿಗೆ ತುಂಬಾ ಅತ್ಯಗತ್ಯವಾಗಿದ್ದು ಅದು ತುಂಬಾ ಸ್ವಾಗತಾರ್ಹವಾದಂತಹ ಕೆಲಸ ಅಂತ ಹೇಳಿ ನಾನು ಹೇಳ್ತೀನಿ. ಎರಡನೇದು, ಈ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನಮ್ಮ ಜನರನ್ನ, ನಮ್ಮ ಯುವಕರನ್ನ, ವಿದ್ಯಾರ್ಥಿಗಳನ್ನ ಸಜ್ಜುಗೊಳಿಸುವುದು. ಇದರಲ್ಲಿ ನನ್ನ ಈ ಲೋಕೇಶ್ ಅವರು ನಿರ್ಗಮಿಸ್ತಾ ಇದ್ದಾರೆ, ಅವರಿಗೆ ತಮ್ಮ ನಮ್ಮೆಲ್ಲರ ಪರವಾಗಿ ಒಂದು ಧನ್ಯವಾದವನ್ನು ಹೇಳ್ತೇನೆ. ಈ ಸ್ಪರ್ಧಾತ್ಮಕ ಪರೀಕ್ಷೆಗಳ ವಿಚಾರದಲ್ಲಿ ನಂದು ನನ್ನ ಒಂದು ವಿಚಾರ ಇದೆ. ನಾವೆಲ್ಲರೂ ಕೂಡ ಶ್ರೀನಿವಾಸ ನಮ್ಮ ಮಕ್ಕಳನ್ನ ಒಂದು ಉನ್ನತ ಸ್ಥಾನಗಳಿಗೆ ತರಬೇತುಗೊಳಿಸ ಸಜ್ಜುಗೊಳಿಸಬೇಕಾದಂತ ಒಂದು ಮಾಹಿತಿಯನ್ನ ತರಬೇತಿ ಕೊಡುವಂತ ಉದ್ದೇಶ ಇದೆ. ಬಹಳ.
ಯಾವಾಗಲೂ ಕೂಡ ಹಸನ್ಮುಖಿಗಳಾಗಿ ಯಾರನ್ನೇ ಮಾತಾಡಿಸ್ತಾರೆ ಹಸನ್ಮುಖಿಗಳಾಗಿರ್ತಕ್ಕಂಥ ನನ್ನ ಹಿರಿಯರು ಕೂಡ ವೆಂಕಟೇಶ್ ಮೂರ್ತಿಯವರೇ, ಡಾಕ್ಟರ್ ಬಶೀರ್ ಸರ್ ಅವರೇ, ಈ ಭಾಗದ ಚುನಾಯಿತ ಜನಪ್ರತಿನಿಧಿಯಾದಂತಹ ಶಂಕರಣ್ಣವರೇ, ಅಮೀರಣ್ಣವರೇ, ನನ್ನ ಸ್ನೇಹಿತರಾದಂತಹ ಪ್ರದೀಪ್ ಅವರೇ, ಎಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಿರುವಂತಹ ಎಲ್ಲ ಪ್ರಿಯರ ನನ್ನ ಬಂಧುಗಳೇ, ಹಾಗೆ ತಮ್ಮ ವೇದಿಕೆ ಮುಂಭಾಗದಲ್ಲಿ ಕೂತಿರುವಂತಹ ಎಲ್ಲ ನನ್ನ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಬಂಧುಗಳೇ.
ಹಾಸನ ಜಿಲ್ಲಾ ಸಹಾಯ ಹಸ್ತ ವೇದಿಕೆ ಏನೇನು ನಾವು ಸಹಾಯ ಮಾಡ್ಬೋದು? ಮಾನವ ಕುಲದಲ್ಲಿ ಒಂದೇ ಒಂದು ಸಹಾಯ ಮಾಡುವುದ ಹಣಕಾಸ, ಶಿಕ್ಷಣ, ಸ್ವಚ್ಛತನ, ಊಟನ, ಯಾವುದನ್ನ ಸಹಾಯ ಮಾಡೋದು? ನಾವು ಒಬ್ಬ ಮಾನವನಾಗಿ ಹುಟ್ಟಿದ ಮೇಲೆ ಪ್ರತಿಯೊಂದು ಹಂತದಲ್ಲೂ ಕೂಡ ಪ್ರತಿಯೊಂದು ಹಂತದಲ್ಲೂ ಕೂಡ ಸಣ್ಣ ಸಣ್ಣ ಒಂದು ಸಹಾಯ ಹಸ್ತವನ್ನ ಯಾರು ಅದನ್ನ ವಂಚಿತರಾಗಿದ್ದಾರೆ ಅವರಿಗೆ ನೀಡಿದ್ರೆ ಅದು ಕೂಡ ಸಹಾಯ. ವಿದ್ಯಾರ್ಥಿ ದಶೆಯಲ್ಲಿ ಎಷ್ಟೋ ಮಕ್ಕಳಿಗೆ ಓದಲಿಕ್ಕೆ ಅವಕಾಶ ಇರಲಿಲ್ಲ. ಒಂದು ಹಣಕಾಸಿನ ಸಮಸ್ಯೆ ಇರ್ಬೋದು, ಮನೆಯಿಂದ ಶಾಲೆಗೆ ಅಥವಾ ಕಾಲೇಜುಗಳಿಗೆ ಹೋಗ್ಲಿಕ್ಕೆ ಸಾರಿಗೆ ಸಮಸ್ಯೆ ಇರ್ಬೋದು, ಇನ್ನೊಂದು ಎಂತದು ಸ್ಕೂಲ್ ಯೂನಿಫಾರ್ಮ್.
ಸಾಕಷ್ಟು ವಿವಿಧವಾದ ಕಾರ್ಯಕ್ರಮಗಳು ನಮ್ಮ ಶಾಲೆಗಳಲ್ಲಿ ಇದೆ. ಇಷ್ಟಪಟ್ಟವರು ವಿದ್ಯಾರ್ಥಿಗಳು ಬಂದು ಇದು ಸದುಪಯೋಗ ಪಡ್ಕೋಬಹುದು. ಹಾಗೆ ಇದರಲ್ಲಿ ಜರ್ನಲಿಸಂ ಮಾಡುವ ವಿದ್ಯಾರ್ಥಿಗಳು ವಿದ್ಯಾರ್ಥಿ.
ಇವತ್ತು ನಾವು ಬೆಳೆದದಕ್ಕೆಲ್ಲ ಒಂದೇ ಕಾರಣ, ಇಷ್ಟಪಟ್ಟು ಓದಬೇಕು. ಯಾವಾಗ ಕಷ್ಟ ಅಂತ ಅನ್ಸಿದ್ರು ಆವಾಗ ಪ್ರಾಬ್ಲಮ್ ಆಗುತ್ತೆ, ಸರಿನಾ? ಒಂದಿನ ಡೀಟೇಲ್ಡ್ ಆಗಿ ತಮ್ಮೆಲ್ಲರ ಜೊತೆಗೆ ಬಂದು ಮಾತಾಡೋದು, ಸರಿನಾ? ಓಕೆ, ಸ್ವಲ್ಪ ಟೈಮ್ ಕಡಿಮೆ ಇರೋದ್ರಿಂದ ನಾನು ಸ್ಪೆಂಡ್ ಮಾಡಕ್ ಆಗ್ತಾ ಇಲ್ಲ. ಇನ್ನೊಂದಿನ ಪೂರ್ತಿ ಬಂದು ಹಂಡ್ರೆಡ್ ಪರ್ಸೆಂಟ್ ಒಂದು ಸೆಷನ್.
ಕಾರ್ಯಕ್ರಮದಲ್ಲಿ ಜನಪ್ರಿಯ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಬಶೀರ್, ನಗರಸಭೆ ಆಯುಕ್ತರಾದ ಸತೀಶ್ ಕುಮಾರ್, Namma Hassan TV ಸಂಪಾದಕರು ಹಾಗೂ ಮುಖ್ಯಸ್ಥರಾದ ತೌಫಿಕ್ ಅಹಮದ್, ಅಲ್ಪಸಂಖ್ಯಾತರ ಇಲಾಖೆ ಜಿಲ್ಲಾಧಿಕಾರಿಗಳಾದ ಪ್ರದೀಪ್ ಸಿಂಹ, ಹಾಸನ ಜಿಲ್ಲಾ ಸಹಾಯ ಹಸ್ತ ವೇದಿಕೆ ಅಧ್ಯಕ್ಷರಾದ ಸೈಯದ್ ತಾಜ್, ಡಾಕ್ಟರ್ ಸರಾನ್, ಯಾಸಿರ್ ಸೈಯದ್, ಮೊಹಮ್ಮದ್ ಇಸಾಕ್, ಅಜಾಂ ಖಾನ್, ಇಲಿಯಾಸ್ ಬೇಗ್, ಸಿರಾಜ್ ಅಹಮದ್, ಸೈಯದ್ ತಲ್ಹಾ, ಮೊಹಮ್ಮದ್ ಅಲಿ, ಸೈಯದ್ ಉಮರ್ ಫಾರೂಕ್, ಅತಿಕ್ ರೆಹಮಾನ್, ಸೈಯದ್ ಅಕ್ರಮ್ ರಫೀಕ್, ಫಾರೂಕ್ ಪಾಷಾ, ಜಮೀರ್ ಅಹಮದ್, ಅಮೀನ್ ಪಾಷಾ, ಅಬ್ದುಲ್ ರಹೀಂ, ರೋಷನ್ ಜಮೀರ್, ಡಾಕ್ಟರ್ ನಾಯಿದ್, ನಾಯಿದ್ ಹುಸೇನಿ ಸೇರಿದಂತೆ ಹಲವಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪೋಷಕರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.